ಎಲ್ಲ ಯೂಟ್ಯೂಬ್ ಇನ್ಸ್ಟಾ ಮಂದಿಗೆ ನಮಸ್ಕಾರಪ್ಪ. ಇಲ್ಲೇನು ಅದಾನಲ್ರಿ ಇವ, ಭಾಳ ಒಳ್ಳೆ ಹರಾಮಿ ಹುಡುಗ್ರಿ ಇವ. ಇವನ್ ಕಡೆ ಇಂಥ ಕಲಾ ಐತಿ ಅಂದ್ರೆ ಒಂದ್ ರೂಪಾಯಿ ರೊಕ್ಕ ಬಿಚ್ಚದ ಅವನ ಕಡೆ ರೊಕ್ಕ ಡೆಂಗ್ತಾನ್ರಿ. ಇಂಥವ್ರ ಕಡೆ ರೊಕ್ಕ ಇಸ್ಕೊಂಡಿಲ್ಲ ಅನ್ನಂಗಿಲ್ಲ ನೋಡ್ರಿ. ಎಲ್ಲಾರ ಕಡೆನೂ ಇಸ್ಕೊಂಡಾನ, ಆದ್ರೆ ಇನ್ನೂ ಮಟಾನು ಒಬ್ರಿಗೂ ವಾಪಸ್ ಕೊಟ್ಟಿಲ್ಲ. ಬರ್ರಿ, ಇವ ಇನ್ನೇನು ಕಂತ್ರಿ ಕೆಲಸ ಮಾಡ್ಯಾನಂತೇಳಿ ಹೇಳೋದ್ ಬೇಡ, ಹಂಗ ನೋಡ್ಕೊಂಡ ಬಂದ್ಬಿಡು.
ಆ ಏನ್ ಬಿಸ್ಲೈತೋ ಮರ್ರೆ. ಆ ಒಂದ್ ಸೆವೆನ್ ಕೊಡು.
ಸಣ್ಣ ಕೊಡು. ಹೋಗೋಣ.
ಹ್ಮ್ ಗ್ರಾಹಕರು ದೇವರಿದ್ದಂತೆ, ದೇವರಿಗೆ ಉದ್ರಿ ಕೊಡುವಷ್ಟು ನಾವು ದೊಡ್ಡವರಲ್ಲ, ದಯವಿಟ್ಟು ಉದ್ರಿ ಕೇಳಬೇಡಿ. ಮತ್ತೆ ಬರ್ಲೇನ?
ಏ ಅಣ್ಣ, ರೊಕ್ಕ ಅಣ್ಣ.
ಏ ರೊಕ್ಕ ಯಾಕೋ?
ಏ ಅಣ್ಣ, ಉದ್ರಿ ಇಲ್ಲ ಅಣ್ಣ ನಮ್ ಕಡೆ.
ಏ ಉದ್ರೇನ್ ಕೊಡಬೇಡಪ್ಪ ನನಗ. ನೀ ಅಲ್ಲಿ ಏನ್ ಬರ್ದಿ?
ಗ್ರಾಹಕ.
ಗ್ರಾಹಕರ ದೇವರಿದ್ದಂತೆ ಬರ್ದಿ. ಮತ್ ನಾ ಗ್ರಾಹಕನ ಹೌದಲ್ಲ, ದೇವ್ರಂತ ತಿಳ್ಕೊಂಡ್ಬಿಡುವಪ್ಪ.
ಹಾ. ಏ ಅಣ್ಣ, ಉದ್ರಿ ಅಂತ ಕೊಡಂಗಿಲ್ಲ ಅಣ್ಣ. ದೇವ್ರ ಅಂತ ಬಂದ್ ಉದ್ರಿ ಕೇಳಂಗಿಲ್ಲ, ಅದ್ರ ಸಂಬಂಧ ಉದ್ರಿ ಇಲ್ಲ ಅಣ್ಣ. ಬಿಸ್ನೆಸ್ ಎಲ್ಲ ಹಾಕಿದ್ದಣ್ಣ ಅದು.
ಅಮ್ಮ, ಅಕೌಂಟ್ ಬುಕ್ ಮಾಡ್ಕೊಂಡ್ ಬಂದಿವ. ನಮ್ದು ಉಗಾದಿ ಮಟ ಮಾತ್ರ ನಮ್ ಕಡೆ ರೊಕ್ಕ ನಿಗೋದೇ ಇಲ್ಲ. ನಾವೇನು ವಿಜಯನ ಮೇಲೆ ನಂಗೆ ಜಗ್ಗ ಸಾಲ ಮಾಡಿ ಊರ್ಬಿಟ್ಟು ಹೋಗಂಗಿಲ್ಲ. ಬಾಳ ಅಂದ್ರೆ ಐದ್ನೂರ್ ಸಾವಿರ ಮಾಡ್ತೇವೆ.
ನಾನು ಅದನ್ನ ಹೇಳ್ತೇನ್ರಿ ಅವಂಗ. ಅಲ್ಲಿ ನೋಡ್ರಿ, ಅಲ್ಲಿ ಏನ್ ಬರ್ದನ್ರಿ?
ಹ್ಮ್
ಉದ್ರಿ ಕೇಳಬೇಡಿ, ಗ್ರಾಹಕರು ದೇವರಿದ್ದಂತೆ, ದೇವರಿಗೆ ಉದ್ರಿ ಕೊಡುದಿಲ್ಲ ಅಂತ ಹೇಳಿ.
ಮತ್ ದೇವ್ರಿಗೆ ಉದ್ರಿ ಕೊಡಂಗಿಲ್ಲ, ಮತ್ತೆ ಯಾರು ಕೊಡ್ತೀವ?
ಮತ್ತೆ ಯಾರು ಕೊಡ್ತೀಯೋ ನೀನೆ?
ಧರ್ಮಸ್ಥಳಕ್ಕೆ ಹೋಗಿ ಗುಂಡಿ ರೊಕ್ಕ ಹಾಕಿ ಕೊಡ್ತಿರ್ಲಿಲ್ಲ.
ಹಾಕಿ ಬರ್ತೀರಿಲ್ಲ ಏನು?
ಈ ಡ್ರೆಸ್ ಅದು ಚಂದ ಅಂತ ಹಂಗ ತಿಳ್ಕೊಡ, ಹಂಗ ಹೋಗದ ಕೊಟ್ರ ಮನೆ ಹಾಕೊಂಡ್ ಅಡ್ಡಾಡ್ತೇವಿ. ಕಿಸ್ದಾಗ ಮಾತ್ರ ಒಂದ್ ರೂಪಾಯಿ ಇಲ್ಲ. ಎಲ್ಲಿ ಅಂಗಡಿ ಇದೆ ಅಲ್ಲಿ ತಿನ್ನೋದು ಉಣ್ಣೋದು ಕೂಡ ಹೋಗ್ಬಿಡ್ತದೆ.
ರೊಕ್ಕ ಅಂತೂ ಕೊಡಂಗಿಲ್ಲಪ್ಪ.
ರೊಕ್ಕ ಮಾತ್ರ ಕೊಡಂಗಿಲ್ಲ. ನಾವು ಮಾತ್ರ ದೊಡ್ಡ ದೊಡ್ಡ ಸಾವ್ಕಾರ, ನಾವು ಕೊಟ್ಟವ್ರಂತೂ ಕೊಡಂಗಿಲ್ಲ, ನಾವು ಕೊಟ್ಟದ್ ಬಿಡಂಗಿಲ್ಲ. ಹೊಂಟೇವಿ ಉದ್ರಿ ಮಾಡಾಕ.
ಅಣ್ಣ, ಉದ್ರಿ ಅಂತ ಕೊಡಂಗಿಲ್ಲ ಅಣ್ಣ, ಬಿಸ್ನೆಸ್ ಎಲ್ಲ ಹಾಕಿದ್ದಣ್ಣ.
ಓಹೋ, ಹಂಗನ ಅದ ಬಿಸ್ನೆಸ್ ಸಂಬಂಧ ಹಾಕಿನ ಅದನ್ನ. ಹಂಗ ಸ್ವಲ್ಪ ಬಾಯ್ಲೆ, ನೀನ್ ಗ್ರಾಹಕರಿಗೆ ದೇವ್ರ ಅಂತೇಳಿ ಅನ್ಬೇಡ, ಹುಚ್ಚ ಉದ್ರಿ ಕೊಡುದಿಲ್ಲ ಅಂತೇಳಿ ಡೈರೆಕ್ಟ್ ಆಗಿ ಹೇಳ.
ಏ ಅಣ್ಣ, ಹಂಗ್ಯಾಕಂತೀವ ಅಣ್ಣ? ನಮ್ನೇನ್ ಹೊರಸಿಡ್ಬೇಕಂತ ಮಾಡಿ?
ನೋಡ್ತಮ್ಮ, ಈ ನಾಟಕಿ ಪ್ರೀತಿ ಎಲ್ಲ ಬೇಡ. ಕೊಡಾಕತ್ತಂದ್ರ ಕೊಡಾಕತ್ತ ಅನ್ಬೇಕ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ್ಬೇಕ. ಅದನ್ನ ಬಿಟ್ಕೊಟ್ಟು ದೇವ್ರ ದಿಂಡ್ರ ಅಂತ ಏನಿದೆ, ಕರೆಕ್ಟ್ ಆಗಿ ಹೇಳ್ಬಿಡ. ಉದ್ರಿ ಕೊಡೋಲ್ಲ ಅಂತೇಳಿ ನಾವು ಮುಚ್ಕೊಂಡು ಓಕೆ ಏನ. ಅದನ್ನ ಬಿಟ್ಕೊಟ್ಟು ಹಿಂಗೆಲ್ಲ ಉಲ್ಟಾ ಪಲ್ಟಾ ಮಾತಾಡ್ಬೇಡ, ಹೇಳ್ಬಿಡ, ಹೋಗ್ಬಿಡ್ತಾನೆ.
ಏ ಅಣ್ಣ, ನಾವ್ಯಾಕಂಗ ನೋಡ, ಕೊಡಕ್ಕಾಗಲ್ಲ ನೋಡ.
ಏ ಅನ್ಬೇಕು.
ಏನ್ ಅನ್ಬೇಕು ಅಣ್ಣ?
ಏ ಮತ್ ನೀ ಎಲ್ಲಾ ಹಿಂಗೆಲ್ಲ ಅಂದ್ರ ನಡೆಯಂಗಿಲ್ಲ. ಡೈರೆಕ್ಟ್ ಆಗಿ ಹೇಳಿದ್ರ ಹೋಗವ.
ಏ ಇಲ್ಲ ಅಣ್ಣ, ನಾವ್ ನಾವ್ಯಾಕಂಗ ನೋಡ.
ನೀ ಒಳೊಳಗ ಅಂದ್ರ ನಡೆಯಂಗಿಲ್ಲ.
ಏ ಇಲ್ಲ ಅಣ್ಣ, ಕೊಡಂಗಿಲ್ಲ ಅಣ್ಣ.
ಏ ಕೊಡ್ಬೇಕು, ಇಲ್ಲ ಅಂದ್ರ ಅನ್ಬೇಕ.
ಏ ಇಲ್ಲ ಅಣ್ಣ. ಏನ್ ಅನ್ಬೇಕು ಅಣ್ಣ? ಏ ನಾನು ಅಂತ.
ಏ ಅನ್ಬೇಕು, ಏ ಅನ್ಬೇಕು.
ಏ ಇಲ್ಲ. ಏ ಬೇರೆ ಗಿರಾಕಿ ಅದಾವ ಅಣ್ಣ, ಸುಮ್ಮನೆ ರೊಕ್ಕ ಕೊಟ್ಟವ ಅಣ್ಣ.
ಏ ಆಗುದಿಲ್ಲ ನೋಡು, ಅಂದ್ರ ಅಷ್ಟು ರೊಕ್ಕ ಕೊಡೋಣ, ಇಲ್ಲ ಕೊಡುದಿಲ್ಲ.
ಏನ್ ಏನ್ ಅನ್ಬೇಕು ಅಣ್ಣ? ಇಲ್ಲ ಅಣ್ಣ.
ಉದ್ರಿ ಕೊಡಕ್ ಆಗುದಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳು.
ಏ ಉಸ್ ಅಣ್ಣ, ಒಬ್ಬ ಉದ್ರಿ ಕೊಡಕ್ಕಾಗಲ್ಲ ನೋಡ. ಇವೆಲ್ಲ ಮಾಲೆಲ್ಲ ಹಂಗ ಬರ್ತಾವ ಅಂತ ಮಾಡಿ ಏ ರೊಕ್ಕ ಕೊಟ್ಟಾಗ ಬರ್ತಾವ. ರೊಕ್ಕ ಕೊಟ್ಟು ಹೋಗ್ಲಿಯಪ್ಪ.
ಮಗನ ನನಗ ಬೈತಿ?
ಹಾ.
ಕರಿ ನಿಮ್ ಮಾಲಕನ್ ಕರೀಲಿ. ಆ ಏನ್ ಕೆಲ್ಸಕ್ಕೆ ಬಂದಿಯೋ ನೀನ್ ಇಲ್ಲಿ ಹಿರಿತನ ಮಾಡಕ್ ಬಂದಿಯೋ? ಕರೀಲಿ ಅಲ್ಲಿ ನಿಮ್ ಮಾಲಕನ್ ಕರೀಲಿ, ಪಟ್ಟ ಕರಿ. ಏ ಮಾಲಕ, ಏ ಬಾ ಮಾಲಕ್, ಬಾರೋ ಇಲ್ಲಿ.
ಹೋಗ್ಬಿಟ್ಟ ಮಾಲಕ್.
ಚಲೋ ಮಾಡ್ನಿ.
ಬಂತಲ್ಲ.
ಏ ಮಾಲಕ ಬರ್ಲಿ ಬರ್ಲಿ, ಇಲ್ಲೇ ನೋಡ್ರಿ ನಿಮ್ಮ ಹುಡುಗ ಹೆಂಗ್ ಮಾತಾಡ ಅಂತಾನ ಕೇಳ್ರಿ, ಅವ್ನ್ ಏನ್ ಮಾತಾಡ್ತಾನ ಕೇಳ್ರಿ.
ಏನಾತ್ರಿ? ಏನಂದಿ? ಏನಾತ್ರಿ?
ಅವ್ ಹೆಂಗ್ ಬೇಕಾದಂಗ ಮಾತಾಡ್ತಾನ್ರಿ ಬಾಯ್ ಬಂದಂಗ.
ಏ ಏನಂದಿ?
ಅಲ್ರಿ ಸಫರ್ನಾಗ ಏನ್ ಅಂದಿಲ್ರಿ ಅವಂಗ. ಅವ ಬಂದ ಬಂದ ಕೂಡಲೇ ಉದ್ರಿ ಕೇಳಿದ್ನರಿ, ಇಲ್ಲ ಇಲ್ಲ ಅಂತ ಹೇಳನ್ರಿ. ಬೈ ಬೈ ಅಂತ ಹೇಳಿ ಬೈಸ್ಕೊಂಡನ್ರಿ ಅವ.
ಏ ಯಪ್ಪ, ಏ ನ್ಯಾಯ ಆಗುದಿತ್ತೇನು
ಕಸ್ಟಮರ್ ಯಾರ ಬೈ ಬೈ ಅಂತ ಬೈಸ್ಕೊಂತಾರನೆ?
ಏ ಇಲ್ರಿ, ಅವನ ಬೈ ಬೈ ಅಂತ ಹೇಳನ್ರಿ.
ಅಲ್ಲ, ಯಾ ಕಸ್ಟಮರ್ ಬೈ ಬೈ ಅಂತ ಬೈಸ್ಕೊಂತಾರೆ?
ಸರ?
ಏ ಅವನ ರೀ ಬೈ ನನಗ್ ನೋಡ್ರಿ.
ಹೇಳ್ರಿ ಹಂಗ, ನಾ ಹುಚ್ಚ ಕಣ ಕಾಣತನ ಕೇಳ್ರಿ ಅವಂಗ. ಆ ನಾನ್ ನನ್ನ ಹುಚ್ಚ ಬಯಸ್ಕೊಳಕ.
ಕಸ್ಟಮರ್ ಮಾತಾಡ ಹಂಗ ಗೊತ್ತಾಗಲ್ಲ ನಿನ್ಗೆ ಎಲ್ಲ.
ಏ ನಿನ್ ಕೆಲ್ಸ ಆಗೈತಿ, ಹೋಗು ಶಾಣ.
ಏ ಏ ಏ
ಇವ್ ಮಾಲಕ ತಿಂಗಳದ್ ಪಗಾರ ಕೊಡ್ಬೇಕ, ಪಗಾರನ ಕೊಟ್ಟಿಲ್ಲ. ಹೆಂಗಾರ ಮಾಡಿಸ್ಕೋಬೇಕಿಲ್ಲ, ನೈಸ್ ಮಾಡಬೇಕ ಅವಂಗೀಗ.
ಬಾರೋ ತಮ್ಮ, ಯಾಕ ನಿಮ್ಮ ಮಾಲಕ ಹೆದ್ರಿದಿನ ಬಾಲೆ
ಏ ಹಂಗಲ್ಲಣ್ಣ. ಅಲ್ರಿ ಸಾವ್ಕಾರ, ಊರಾಗ ನಂಬರ್ ಒಂದ್ ದೊಡ್ಡ ಹರಾಮಿ ಅದಾನ್ರಿ ಅವ. ಉದ್ರಿ ಕೇಳಿದ ಬೋರ್ಡ್ ತೋರ್ಸಿದ್ನಿ, ಮತ್ ಹೊಳ್ಳಿ ಅವಂಗ ಉದ್ರಿ ಕೊಡ್ಲಿಲ್ರಿ. ನಾನ್ ಅದ್ರ ಸಲ ಜಗಳ ಮಾಡಿ ಬೈಸ್ಕೊಂಡೇರಿ. ಅವನ
ಅಲ್ಲ, ಅವ್ಯಾಕ ಬೈಸ್ಕೊಂತಾನೆ?
ಬಂದ್ ಬೈ ಬೈ ಅಂತಾನ್ರಿ ಅವ.
ಅಲ್ಲ, ಕಸ್ಟಮರ್ ಯಾರ ಬಂದು ಬೈ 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 ಅಂತ ಬೈಸ್ಕೊಂತಾನೆ ಯಾರ ಬಂದು?
ಹೋದ್ ನೋಡ್ರಿ,
ನೂರು ರೊಕ್ಕ ಕೊಟ್ಟಿಲ್ಲ
ರೊಕ್ಕನ ಕೊಟ್ಟಿಲ್ರಿ ಅವ.
ನೀ ಹೊಟ್ಟಿಗೆ ಏನ್ ಕಟ್ಟ ತಿಂತಿ ಏನೇ ಏನು ಬೇರೆ ಶನಿ ತಿಂತೀಯ? ಕೊಡೇನು.
ಅಲ್ರಿ, ಅವನ್ ಜೊತೆ ಇನ್ನೊಬ್ಬ ಬಂದಿದ್ದೀರಿ, ಅವನ್ ಜೊತೆ ಇಪ್ಪತ್ತೈದು ಇಪ್ಪತ್ತೈದು ಕೊಡ್ ಹೋಗ್ಯಾರಿ ಈಗ ಅವ್ರ. ಹೋದ್ ನೋಡ್ರಿ ಅವ, ನೀವು ನೀವು ಬಂದಿದ್ದಕ್ಕೆ ಹೋದ್ ನೋಡ್ರಿ ಅವ.
ಆ ಇಪ್ಪತ್ತೈದರ ಕೊಡ್ಲಿ, ಎಪ್ಪತ್ತೈದರ ಕೊಡ್ಲಿ. ಏ ನೀನು ನಡಿ, ಒಳಗ್ ಕೆಲಸ ಮಾಡಿ ನಡಿ.
ಅಣ್ಣ.
ಬಾ ಅಣ್ಣ, ಏನ್ ಕೊಡ್ಲಿ?
ಏನು ಹೊಟ್ಟೆನ ಹಚ್ಚಿಲ್ಲಣ್ಣ, ಒಂದ್ ಹಾಪ್ ಚಾ ಕೊಟ್ಬಿಡ.
ಚಾ ಕೊಡಿ ಇಲ್ಲಿ.
ಏ ಅಣ್ಣ ಚಾ ಬಿಡ್ತಡಿ ಒಂದ್ ನಿಮಿಷ. ಏ ದೋಸ್ತ, ಏ ಏ ಹೇಳಿಪ್ಪ ನಮ್ಗೊಂದ ಗಿರ್ಮಿಟ
ನೀವು ಬಾರೋ ನಾಷ್ಟ ಮಾಡ್ಬಾ, ಗಿರ್ಮಿಟ್ ತಗೊಂಡ. ಏ ಬಾರೋ ದೋಸ್ತ, ನಾ ಒಂದ್ ಹಾಫ್ ಗಿರ್ಮಿಟ್ ಕೊಡಿಲೆ.
ತಮಾರಪ್ಪ ಹೊಟ್ಟೆ ಸ ಜಲ್ದಿ.
ಮತ್ತೇನ್ ನಡ್ಸಿ ಸಮಾಚಾರ?
ಏನಿಲ್ಲ ನೋಡ್ ಸಮಾಚಾರ ಎಲ್ಲ ನಿಮ್ದೈತ್ ಸಮಾಚಾರ.
ನಾವ್ ಹೇಳ್ಬೇಕ್ ನೋಡಿ.
ಏನ ರೊಕ್ಕ ಬಾ ದುಡಿಯತ್ತಿ ಅಂತಲ್ಲ ಈಗ?
ಹಾ ಹೇ ಬಿಡ, ಹಂಗ ಮತ್ ಏನ್ ಮಾಡ್ಬೇಕು, ಹೊಟ್ಟೆ ತುಂಬಬೇಕಲ್ಲ, ದುಡಿಬೇಕಂದ್ರ.
ಹಾ ಹೌದ್ ಹೌದ್, ಬಾ ಗಂಟೆ ಮಾಡಿ ಅಂತ ಅಂತಾರಪ್ಪ ಎಲ್ಲರೂ.
ಹ್ಮ್ ಹ್ಮ್
ಏ ಕುತ್ಬೋಣ ಬರೀ ಕೊಡ್ತಾನ ಗಿರ್ಮಿಟ.
ಹಾ ಗಿರ್ಮಿಟ್ ಮಸ್ತ್ ಕೊಡ್ತಾರ ಅವ್ರು. ಮಿಶ್ರು ಕೊಟ್ಟ ಫೇಮಸ್ ಐತ ಅಂಗಡಿ.
ಹೌದು,
ಹ್ಮ್.
ಲೇ ಆರಾಮ್ಸೆ ತಿನ್ಲಿ, ಅವ ಜಲ್ದಿ ಜಲ್ದಿ ತಿಂದ ಬಿಲ್ ಕೊಡ್ತಾನ, ನೀನು ಪುಗ್ಸಟ್ಟಿ ತಿಂದು ಪಾರಾಗುವಂತಿ. ಹಾ.
ರೊಕ್ಕ ಕೊಟ್ಟಿರ್ತಾನ ಮಗ. ಈಗ ನಾವು ಜಲ್ದಿ ತಿಂದ ಹೋಗ್ಬಿಡ ನಡಿ. ಹ್ಮ್ ರೊಕ್ಕ ಕೊಟ್ಟನಲ್ಲಪ್ಪ. ಹ್ಮ್ ಕೇಳ್ಬಿಡ್ರಿ. ಏ ಮತ್ ರೊಕ್ಕ ಲೇ
ರೊಕ್ಕ ಕೊಟ್ಟಿಲ್ಲ, ನೀ ಬರ್ತೇನೆ ಅಂತ ಅನ್ಕೊಳ್ಳಿ ದೋಸ್ತ.
ನಾ ಕೊಡೋನ್ರಿ.
ಹಾ ಕೊಡ್ ಕೊಡು.
ಹ್ಮ್ ನಾನ ಕೊಡ್ಲಿ
ಹಾ ಚೇಂಜ್ ಇಲ್ತೋ ನನ್ ಕಡೆ, ಕೊಡಿ.
ಅಣ್ಣ? ತೋ ರೊಕ್ಕ ಇದು. ಹ್ಮ್ ಎಂತ ಮಾಡಿ ಇಸ್ಕೊಬೇಕಿಲ್ಲ ರೊಕ್ಕ. ಅಣ್ಣ ಅಣ್ಣ ಇದು ಫೋನ್ ಪೇ ಮಾಡ್ತೇನೆ ಕೊಡೋಣ ನಿಂಗ, ನಾ ಕ್ಯಾಶ್ ಬೇಕಾಗೈತೆ.
ಹ್ಮ್ ರೊಕ್ಕ ಕೊಡ್ತೀನ ಅಂದ್ರೆ ನನಗ ಪಿಕ್ಚರ್ ಹಾಕಿದ್ನಲ್ಲ ಮಗ. ಏನ್ರ ಮಾಡಿ ಮಾಡಂತ ನೀವು. ಹ್ಮ್ ನೆಟ್ ಆಫ್ ಮಾಡ್ಬಿಡಂತ್ರಿ ದೋಸ್ತ.
ಹ್ಮ್
ನೋಡ್ಲಿ ಇದ್ರ ಅವ್ನ್ ಹಿಂಗ್ಯಾಕ್ ಮಾಡತೈತಿ? ಏ ದೋಸ್ತ, ಸರ್ವರ ಇಲ್ಲ.
ನೋಡು ಆಯ್ತ್ ನೋಡ, ಸರ್ವರ್ ಇಲ್ಲ ಮತ್ ನೂರ್ ರೂಪಾಯಿ ಕೊಟ್ಬಿಡ.
ಸರ್ವರ್ದ ಫೋನ್ ಪೇ ಸರ್ವರ ಇಲ್ಲ. ಏ ಬೇಡ, ನಂಗ್ ಸ್ವಲ್ಪ ಬೇಕಾಗೈತಿ, ನೀನೇ ಕೊಟ್ಬಿಡ.
ಅಲ್ಲ ಕೊಡ, ನಾ ಕೊಡ್ತೇನೆ. ಚೇಂಜ್ ಇಲ್ಲ ಕಡೆ, ಚೇಂಜ್ ಮಾಡಿಸ್ ಕೊಡ್ತೇನ.
ನನಗ್ ಕೊಡ್ಲ್ಯಾ?
ಹಾ
ಮರ ಬಿಡವ್ರ ಬಿಡಂಗ್ ಕಾಣಂಗಿಲ್ಲ. ಏ ಕೊಡ್ಲಿಪ್ಪ, ನನ್ ಕಡೆ ಬೇಕಾಗಿತ್ತಲ್ಲ ಅರ್ಜೆಂಟ್ ಆಗಿ ಕೊಡು ನೀನು.
ಅಲ್ಲ ಚೇಂಜ್ ಮಾಡಿಸ್ ಕೊಡ್ತಿದ್ನಲ್ಲ.
ಏ ಹಲ್ ಹಲೋ, ಫೋನ್ ಬಂತಂದ ಅರ್ಜೆಂಟ್ ಆಗಿ ಸ್ವಲ್ಪ ಕೊಟ್ಬಿಡ.
ಅಲ್ಲೋ
ಏ ಏ ಕೊಟ್ಬಿಡ, ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ ಬನ್ನಿ.
ಊರಾಗ ನಂಬರ್ ಒನ್ ಹರಾಮದ ನೋಡಿ. ಹಂಗ ಪಿಕ್ಚರ್ ಹಾಕಿ ಹೋದ್ ನೀವು. ತೋಣ ಎಷ್ಟ್ ನೋಡಿದ್ ಪಿಕ್ಚರ್ ಹಾಕಿ ಹೋದ್ ನಾವ್ ನನಗೆ. ಹೋಗ್ಬೋರ್ ನಾನ ನೋಡೋಣ, ಸ್ವಲ್ಪ ಬಾ ಹರಾಮ ನಾವು.
ಮತ್ತೆ ಹಸ್ತತಿ. ಏ ಎಗ್ರಸ್ ಅಂಗಡಿ ಐತ್ರಿ ಇಲ್ಲಿ, ಎಗ್ರಸ್ ತಿಂದ ಹೋಗೋಣ, ಒಂದ್ ಹಾಫ್ ಎಗ್ರಸ್ ಹೊಡ್ದು ಹಾಕ್ಬಿಡು. ಅಣ್ಣ ತಿನ್ನಕ್ ಏನೈತಿ?
ಇಡ್ಲಿ ವಡಾ ಪುರಿ ಐತಣ್ಣ.
ಇಡ್ಲಿ ವಡಾ ಪುರಿನ?
ಏನಣ್ಣ ಎಗ್ರೆಸ್ ಅಂಗಡಿ ಬಂದು ಏನಂತ ಕೇಳ್ತಣ್ಣ? ಎಗ್ರೆಸ್ ಐತಿಲ್ ಮತ್ತೆ.
ಅಣ್ಣ ಒಂದ್ ಹಾಫ್ ಎಗ್ರೆಸ್ ಹಾಕ್ಬೇಡ ಹಂಗಂದ್ರ.
ಆಯ್ತಣ್ಣ.
ಅಣ್ಣ ಸ್ವಲ್ಪ ಉಪ್ಪು ಕಡಿಮೆ ಹಾಕ, ಮಸಾಲ ಕಡಿಮೆ ಹಾಕ, ಟಚಿಂಗ್ ಪೌಡರ್ ಹಾಕ್ಬೇಡ, ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕ.
ಹಾಂ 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 ಅಣ್ಣ, ಏನೇ ಬಂದು ಮಾಡ್ಕೊಂಡ್ಬಿಡ್ಬಾರ.
ಏ ಮಾಡ್ ಮಾಡ್ ನಿನ್ನ ಮಾಡ್.
ಏನು ಅಣ್ಣ ನೀ?
ನಮ್ಮ ಅಂಗಡಿಗೆ ಬಂದು ಜ್ಯೂಸ್ ಕುಡಿದು ರೊಕ್ಕ ಕೊಡದು ಹೋದಂಗ ಇವನ ಅಲ್ಲ ಅವ. ಯಾಕೋ ಹಂಗ ಅಂತ ಅಂತೈತಿ.
ಹ್ಮ್ ಹ್ಮ್ ಹ್ಮ್
ಹೇಳ ಮತ್ತೆ
ಎಗ್ರೆಸ್ ಹೇಳ್ಬಿಡುನ
ಹೇಳ. ಮತ್ತೇನ್ ಸಾಲ ಮಾಡ್ಲಿಬೇಕ ನಮ್ಮ ಹುಡುಗ ನಿನಗೆ ಹೇಳವಂತಿದ್ದ, ಏನೋ ಊರಾಗ ಬಾಳ ಹರಾಮಿದೆ ಅಂತಲ್ಲ, ಅದು ಕರೇನ?
ಅಣ್ಣ? ಎರಡ್ ಎಗ್ರೆಸ್. ಏ ಏನು ಅಣ್ಣ, ನಾನ್ ನೋಡಿದ್ರೆ ಹಂಗ ಕಾಣಿಸ್ತ ನಿನಗೆ? ಏ ನಾ ಯಾರ್ದು ಒಂದ್ ರೂಪಾಯಿ ತಿನ್ನವಲ್ಲ ಎಷ್ಟ್ ದಿವ್ಸ ಆದ್ರು. ನನಗ್ ಒಬ್ಬರದ್ರು ಒಂದ್ ರೂಪಾಯಿ ಬೇಡಪ್ಪ, ಹೋಗೋ ಮರ. ನನ್ಗ ಅವತ್ತ ನಿನ್ ರೊಕ್ಕ ಕೊಟ್ಟ ಬರವ ನಾನ. ನನ್ಗದ ಏನಾತೇನೋ ಯಾವ್ದೋ ಟೆನ್ಷನ್ ಆಗಿದ್ನಿ ಮರಯ, ಹಂಗ ಬಂದ್ಬಿಟ್ನಿ. ನೀ ಏನ್ ತಲೆ ಕೆಡ್ಸ್ಕೋಬೇಡ, ನಾವೆಲ್ಲ ಹಂಗಂತ ಮನುಷ್ಯರಲ್ಲ ನಾವ. ನಾವು ಊರಾಗ ಮನಿ ಮನಿದ ಮನ್ತನದ ಮರ್ಯಾದೆ ಕಾಕೊಂಡ್ ಹೋಗಾರ ನಾವ. ಏ ನೀ ಎಲ್ಲಾ ಹಂಗಂದ್ರ ಮನ್ಸಿಗೆ ಹರ್ಟ್ ಮಾಡಿದೇವ್ ಮರ ನೀ. ಬಾಳ ಬಾಳ ನೋವತ್ ನನಗ. ಯಾರ ಅಂದಾರ ಹಂಗ?
ನಮ್ಮ ಹುಡುಗ ಇಲ್ಲೇ ಅದಾನ, ಕರಿತೀನಿ ಇಲ್ಲ ಇಲ್ಲ ಇಲ್ಲೇ ಅದಾನ, ಬಂದಾನ ಅವನು.
ಆ ಕರಿ ಅವ್ನ್, ಕರಿ ಅವ್ನ್, ಕರಿ ಅವ್ನ್, ಮತ್ ಕರಿ ಅವ್ನ್, ಕರಿ ಅವ್ನ್, ಕೇಳ್ಬಿಡು ಮಗ.
ಒಂದ್ ಸ್ವಲ್ಪ ನಾ ಇಲ್ಲೇ ಊಟಕ್ಕೆ ಕರ್ಕೊಂಡ್ ಕರಿತೀನಿ ನಾನು.
ನಾವು ನಾವ್ ಅಂತ ಮಂದಿ ಅಲ್ಲಪ್ಪ, ನಾವು ಊರಾಗ ಮರ್ಯಾದೆ ಕರ್ಕೊಂಡ್ ಹೋಗೋ ಮಂದಿ ನಾವ್.
ಇಲ್ಲ ಇಲ್ಲ, ಒಂದ್ ಐದ್ ನಿಮಿಷ ತಡ್ಕೋ, ಇಲ್ಲೇ ಕರಿತೀನಿ ನಾನು. ಅವ್ನ್ ಮೊದ್ಲು ನಿನಗೆ ವಿತ್ ಅವ್ನ ಅವ್ನ ಕಡೆಯಿಂದ ಹೇಳ್ತಾನ.
ಒಂದ್ ರೂಪಾಯಿ ತಿನ್ನೋದಿಲ್ಲ ನಾವು. ನಿನ್ ನಿನಗ ಬೇಕನ ಹೇಳ, ಐದ್ನೂರ್ ರೂಪಾಯಿ ಕೊಡ್ಲು, ಸಾವಿರ ಕೊಡ್ಲು, ಎಷ್ಟ್ ಬೇಕ?
ಏ ರೊಕ್ಕದ ಮೊದ್ಲಕ್ ಕರಿತೀನಿ ನಮ್ಮ ತಮ್ಮ ಕರಿತೀನಿ.
ಕರಿ ಅವ್ನ್, ಕರಿ ಅವ್ನ್, ಮೊದ್ಲು ಕರಿ ಅವ್ನ್.
ಇಲ್ಲ ಅವ್ನು ನಮ್ಮ ಊರಾನ ನಮ್ಮ ಅಂಗಡ್ಯಾಗ ಕೆಲಸ ಮಾಡಿ ಹುಡುಗ ಬೇಕ್ರ್ಯಾಗ.
ಹಾ ಕರಿ, ಮಾತಾಡೋನ್ ಕರಿ ಅವ್ನ್.
ಏ ಬಂಟೆ ಬರ್ಲಿ ಇಲ್ಲಿ.
ಹಾ ಹೇಳ್ರಿ ಸೌಕಾರ. ಮೊನ್ನೆ ಅಂಗಡಿ ಬಂದಾಗ ಉದ್ರಿ ತಗೊಂಡ್ ಹೋಗಿದ್ ನೋಡ್ರಿ, ಇವನಾರಿ ವಸೂಲಿ ಮಾಡಿದ್ರಿಲ್ರಿ?
ಇಲ್ಲ, ನನಗೆ ಎಗ್ರೆಸ್ ಹೇಳಿ ಎಲ್ಲ ಪಿಕಪ್ ಮಾಡ್ಯಾನವ
ಹಾ ರೀ,
ಏ
ಇವನು.
ಇವನ ರೀ.
ಬಾಯ್ಲ್ ಬಾಯ್ಲ್, ಮೊನ್ನೆ ನಿಮ್ಮ ಸಾವ್ಕಾರ ಮುಂದೆ ಏನ್ ಹೇಳಿ ನಿನ್ನ?
ಆರಾಮ ಇದ್ದೆ ನೋಡ ನೀನು.
ಹರ ಹರಾಮಿ ಅದಾನೆ ಮಗ ನಾನು.
ಹಾ
ನೀನು ಅಂದ ಹರಾಮಿ ಅಂತ ಅಂದ ಇವನ ನಮ್ಮ ಹುಡುಗನ ಬೇಕ್ರಿ.
ನಾ ಊರಾಗ ಎಂತ ಮರ್ಯಾದೆ ಐತಿ ನಂದ ಗೊತ್ತ ಗೊತ್ತೈತಿಲ್ಲ ನಿನಗ? ಕೇಳ ನಿಮ್ ಸಾವ್ಕಾರನ್ ಕೇಳಲಿ, ನಂದ್ ಎಷ್ಟ್ ಮರ್ಯಾದೆ ಐತಿ ಊರಾಗ, ಎಷ್ಟ್ ಹವಾ ಐತಿ. ಹಾ
ಅಲ್ಲಿ ನೀನ ಅಂದಿಲ್ಲ ಹರಾಮಿ ಅಂತೇಳಿ ಇವಾಗ
ಅಲ್ಲ ನೋಡ, ಮೊನ್ನೆ ನಿನ್ ಜೊತೆ ಇನ್ನೊಬ್ಬರು ಬಂದಿದ್ರಲ್ಲ, ಅವ್ರದ್ದು ಸ್ಟಿಂಗಿನ ರೊಕ್ಕ ಯಾರು ಕೊಡ್ತಾರ?
ತೆಂಗಿನ ರೊಕ್ಕನೂ ಕೊಡುತ್ತ,
ಹ್ಞೂ ನೋಡ, ಸ್ಟಿಂಗಿನ ರೊಕ್ಕನು ಕೊಡ್ಬೇಕು.
ತೆಂಗಿನ ರೊಕ್ಕನೂ ಕೊಟ್ಟಿಲ್ಲ ನೀ ಏನ್ಲೆ ನೀನ?
ಇಲ್ಲ ಇಲ್ಲ,
ಏ ಇಲ್ಲ, ಅವತ್ ಕೊಟ್ಟು ಬರ ನಾನು, ಏನೋ ಮಿಸ್ ಆತದ. ಕೊಡ್ತಂತ ಕೊಡ್ತೀನಿ. ಏನ್
ನನಗೊಂದು ಹಾಫ್ ಎಗ್ರೆಸ್ ಹೇಳ್ಬಿಡೋಣ, ಪಿಟ ಮಾಡೋಣ.
ಹ್ಮ್ ಎಗ್ರೆಸ್ ಕೊಡ್ತಿದ್ದಲ್ಲೋ ರೊಕ್ಕ ಬಂದ್ರ ಕೊಡ್ತಾನಾಯ್ತು ಅಣ್ಣ.
ಹೇಳ್ಬಿಡೋಣ. ಏ ಭಾಳ ಎಗ್ರೆಸ್ ಹೇಳ್ಬಿಡ.
ಇನ್ನೊಂದ್ ಹಾಫ್ ಎಗ್ರೆಸ್ ಕೊಟ್ಟು ಬರೋಣ ಅಣ್ಣ. ನಾ ಹೇಳ್ದಂಗ ಮಾಡಿಯಲ್ಲ,
ಹಾ ಮಾಡ.
ಏನಪ್ಪಾ ತಪ್ಪು ತಿಳ್ಕೊಬ್ಯಾಡ್ರಿ. ಹಾ ಎಲ್ಲಾ ಹೊಡ್ತುಂಬ ತಿನ್ರಿ.
ಏ
ಹಾ ಮತ್ತೇನ್ರ ಬೇಕನ ಏನ್ರ ಹೇಳೋಣ? ಬಡ ಬಡ ತಿಂದು ಇವ್ರಿಗೆ ಪಿಕ್ಚರ್ ಹಾಕೋಣಂತ ತಿನ್ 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 ತಿನ್. ಹ್ಮ್ ನಾಳೆ ರೊಕ್ಕ ಕೊಟ್ಟು ಹೋಗಿರ್ತಾನೆ, ಬರ್ರಿ ನೀವು ತಿಂದ ಆರಾಮ. ಹ್ಮ್ ಏ ಅದ್ರ ಬಗ್ಗೆ ಟೆನ್ಷನ್ ತಗೋಬೇಡ, ಕೊಡ್ಬರ್ತೀನಿ ಅಣ್ಣ. ಎಷ್ಟಾತ ಎಷ್ಟಾತ ಬಿಲ್ಲ?
ಹಾ, ಮುನ್ನೂರ ಮೂವತ್ತು.
ಮುನ್ನೂರ ಮೂವತ್ತಾತ. ಅವ್ರು ಕೊಡ್ತಾರಣ್ಣ, ಹೇಳ್ತಾನೆ ಅಣ್ಣ, ಬರ್ತಾನೆ.
ಅಣ್ಣ, ರೈಸ್ ಅನಾಹುತ ಆಗಿತ್ತು ನೋಡ, ಮಸ್ತ್ ಆಗಿತ್ತು.
ಅಣ್ಣ ರೈಸ್ ಸೂಪರ್ ಆಗಿತ್ತ, ಬರ್ತೇವ್ ನಾವು. ಬಿಲ್ಲ ಹಾ ಕೊಟ್ಟಾಗಿಲ್ಲ
ಕೊಟ್ಟು ಹುಟ್ಟಾಗ ನಿಮ್ಗೆ.
ಅಯ್ಯೋ ಹೌದಾ? ಈ ದೇಶದವನ
ಕೊಡ್ಲಿಲ್ಲ ಅಣ್ಣ ರೊಕ್ಕವ? ಏ ಏನು ಅಣ್ಣ, ಅಲ್ಲಿ ರೊಕ್ಕ ಹಂಗ ಮಾಡ್ಯಾನ. ಅಯ್ಯೋ, ಎಲ್ಲಾ ಕಡೆ ಬರ್ಸಾಕ ನಿಂತಾರ ಸಾವ್ಕಾರ. ಹೇಳಿದ್ನಿಲ್ರಿ ನೀವು, ಬರ್ಸೋದ್ನಿಲ್ರಿ ಈಗ.
ನೀವ್ ಯಾಕೆ ಹಚ್ಚಿದ್ನ ಹರಾಮಿ? ರೊಕ್ಕ ಕೇಳಾಕ ಹಚ್ಚಿರ್ತಾನು, ಇಲ್ಲ ಅಂತ ಹೇಳ್ಬೇಕ. ಹಲೋ.
ಹಲೋ ಈ ಅರ್ಜೆಂಟ್ ಒಂದ್ ಎರಡ್ ಸಾವಿರ ರೂಪಾಯಿ ಬೇಕಾಗಿತ್ತ. ಏ ಇಲ್ಲೇ ಇಲ್ಲೇ ಕ್ಯಾಶ್ ಅದಾವ, ನನ್ ಕಿಶದಾಗ ಕ್ಯಾಶ್ ಅದಾವ. ಏ ನೀ ಏನ ತಲೆ ಕೆಡ್ಸ್ಕೊಬೇಡ. ಹಾ ಸಂಜೆ ಕೊಡ್ತಾನೋ, ಸಂಜೆಗೆ ಬಂದವ ನನ್ ಕೈ ರೊಕ್ಕ ಕೊಟ್ಟ ಬಿಡ್ತಾನೆ. ನನ್ಗೆ ಅರ್ಜೆಂಟ್ ಫೋನ್ ಪೇದಾಗ ಬೇಕಾಗ್ಯಾವ ರೊಕ್ಕ.
ಇಲ್ಲ, ಫೋನ್ ಪೇದ ರೊಕ್ಕ ಇಲ್ಲ ನನ್ ಕಡೆ. ನನ್ ಕಡೆ ಕ್ಯಾಶ್ ಅದಾವ.
ಏ ಒಂದ್ ಎರಡ್ ಸಾವಿರ ರೂಪಾಯಿ ಅರ್ಜೆಂಟ್ ಫೋನ್ ಪೇ ಮಾಡು.
ಅಲ್ಲ, ನನ್ ಕಡೆ ಇಲ್ಲೇ ಇಲ್ಲಿ ಫೋನ್ ಪೇದಾಗ ಅಷ್ಟೇ ಎರಡ್ ಸಾವಿರ ಅದಾವು. ಅಲ್ಲಿ ಕಂತ್ ತುಂಬದೈತಿ, ಈಗ ಸಂಜೆಕ್ ಮತ್ ತುಂಬಕ್ ಅದನ್ನ.
ಸಂಜೆ ಮುಂದೆ ಎಷ್ಟು ತಿಂದ್ರು ಕ್ಯಾಶ್ ಮುಟ್ಟಿಸ್ತಾನೆ ನಿನ್ ಕೈಯಾಗ. ಏ ಏ, ಮಾಡ್ಲಿಪ್ಪ, ಹಂಗನ್ಬೇಡ, ಮಾಡ.
ಪಾ, ನಂದು ಅರ್ಜೆಂಟ್ ಐತಿ, ಸಂಜೆ ಕಣ್ಣುಗಳೇ ಮತ್ತೆ ಬೇಕಲ್ಲಿ ಹಾಕ್ಬೇಕ್ ನಾ.
ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಕೊಡ್ತಾನೋ. ಏ ನಿನ್ ಮ್ಯಾಲ ನೀವು ನಿಮ್ಮ ಅಪ್ಪನ ಮ್ಯಾಲ ನನಗೂ ಕೊಡ್ತಾನೋ.
ಅಲ್ಲೋ ದೋಸ್ತ, ಅರ್ಥ ಮಾಡ್ಕೊ ಸ್ವಲ್ಪ. ಕಂತ್ ಕಟ್ಟೋದೈತ್ ನಂದ ನೋಡು, ಮತ್ತ ನನ್ ಕಂತ್ ತುಂಬುದೈತಿ.
ಕ್ಯಾಶ್ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಕೊಡ್ತಾನೆ. ಮಾಡ್ ಮಾಡ್ ಜಲ್ದಿ ಮಾಡ್.
ಮತ್ತ ನಿನ್ ನಂಬಿಕೆ ಮ್ಯಾಗ ಕೊಡ್ತಿತ್ತ ನಾ ನೋಡ್ ಮತ್ತ. ಹಾ, ಮತ್ ನನ್ ಕಡೆ ಎರಡ್ ಸಾವಿರ ರೂಪಾಯಿ ಬಿಟ್ರೆ ಇಲ್ಲ, ಮತ್ ಹಾಕ್ಬೇಕ್ ನೀ. ಹಾ ಆಯ್ತು, ಹಂಗಾರ ಹಾಕ್ತೇನೆ ನೋಡಿ ಈಗ. ಹಾ ಹಾ
ಏ ಹಾಕಿದಪ್ಪ ಅವನು ಎರಡ್ ಸಾವಿರ ರೂಪಾಯಿ. ಚಲೋ ಆತ.
ಹ್ಮ್ ಸಂಜೆ ಕೊಡ್ತೇನನ್ನ ರೊಕ್ಕ ಇನ್ನೂ ಏನ್ ಫೋನ್ ಸುದ್ದಿನ ಇಲ್ಲ ಅಂದ್ರೆ ಟೈಮರ್ ಏಳಾತು, ಇನ್ನೂ ಹಚ್ಚಲ್ಲ ಇವ. ತಡಿ, ಫೋನ್ ಹಚ್ಚುನು.
The subscriber is currently switched off. Please try after some
ಏ ಆರಾಮ್ ಸ್ವಿಚ್ ಆಫ್ ಇಟ್ಟಾನಲ್ಲ.
The subscriber is currently switched off. Please try after some.
O, switch off ಮಾಡ್ಯಾನ ನೋಡ, ಇಸ್ಕೊಂಡ್ ಹೋಗ್ ಕಾರ್ಲೆ.
ಏ ಬರ್ಲೆ ಬರ್ಲೆ, ಏ ಬರ್ಲೆ, ಏ ಲಗನ್ ಬರ್ಲೆ, ಹೊಡ್ಲಿ ಹೊಡ್ಲಿ ಹೋಗು. ಏ ಇಲ್ಲಿ ಬಾ ಬಾ ಪಟ್ಟ ಬಾ. ಏ ಜುಮಾಕ ಜುಮಾಕ. ಹಾ ಹ್ಮ್ ಏ ಏ ನಾವ್ ಕೊಟ್ಟಲೆ ಬಾ ಬರ್ಲೆ ಬರ್ಲೆ, ಏ ಪಟ್ಟ ಪಟ್ಟ ಬರ್ಲೆ.
ಹ್ಮ್ ಶಿವ ಸಿಕ್ಕ ನೋಡಿ ಇವ. ಐತ್ ತಡಿ ಅವ್ನು. ಏ ಇಲ್ಲ ಇವ ಸಿಕ್ಕ ತಡಿ, ಮನ್ನಿ ರೊಕ್ಕ ವಸೂಲಿ ಮಾಡ್ಬೇಕು ನಿಮ್ ಕಡೆ.
ಏ ಪಟ್ನ, ಏ ಇಲ್ಲಿ ಬರ್ಲೆ. ಹಾ ಹಾ ಜುಮಾಕ್ರಿ. ಹಾ ಏ ಇಲ್ಲಿ ಹೊಡ್ರಿ ಮೊದ್ಲ. ಏ ಇಲ್ಲ ಇಲ್ಲಿಪ್ಪ, ಇಲ್ಲಿ ಹೊಡ್ರಿ. ಇಲ್ಲಪ್ಪ ಇಲ್ಲ ಇಲ್ಲ. ಇದು ಯಾಕ ನೋ ಮರ ಇಲ್ಲಿ.
ರೊಕ್ಕ ಹಾಕಿ ಎಷ್ಟ್ ದಿವ್ಸ ಆತ್ಲಿ?
ಏ ಈಗ ಏನೊಂದ್ ಮೂರ್ ತಿಂಗಳ ಆಗಿರ್ಬೇಕಷ್ಟೇ. ಏನ್ ಬಾಳ ದಿವ್ಸ ಏನ್ ಆಗಿಲ್ಲ, ಮೂರ ತಿಂಗಳ.
ಹಾಕಿಸ್ಕೊಳುವಾಗ ಏನ್ ಹೇಳಿದ್ದಿ ಒಂದ್ ಸ್ವಲ್ಪರ ನೆನಪೈತ್ನ ಇಲ್ಲ?
ಏನ್ ದೋಸ್ತ ನೆನಪಿಲ್ಲ, ಏನ್ ಅಂದಿದ್ನ ಹೇಳ?
ಇನ್ನೇನ ಕ್ಯಾಶ್ ಕಿಶದಾಗ ಅದಾವಲ್ಲ, ತಂದ್ ಕೊಟ್ಬಿಡ್ತಾನ ಸಂಜೆ ಕನ್ನಡಗತೆ ಹೇಳಿದಲ್ಲ. ಮೂರ್ ತಿಂಗಳಾತ, ಒಂದ್ ಸ್ವಲ್ಪ ಕಂಡಿಯ ನೀ ನನ್ ಕಣ್ಣಿಗೆ?
ಏ ಹೋಲ್ ಬಿಳೆ ದೋಸ್ತ, ಈಗೇನಾತ ನಿನ್ ರೊಕ್ಕ ಹೋದಲ್ಲ? ಏ ಕೊಡುವಂತ ಅದ್ನ್ಯಾಕ್ ತಲೆ ಕೆಡ್ಸ್ಕೊಂತಿ, ಕೊಡುವಂತ.
ನನಗೇನು ಗೊತ್ತಿಲ್ಲ, ಈ ಸದ್ಯ ರೊಕ್ಕ ಬೇಕಂದ್ ಬೇಕ್ ನಾನು.
ದೋಸ್ತ ಇಲ್ಲಿ ಬಿಡ್ಲೆ, ನನ್ ಕಡೆ ಒಂದ್ ರೂಪಾಯಿ ಇಲ್ಲ, ಕೇಳಕ್ ಹೋಗ್ಬೇಡ.
ಇಸ್ಕೊಂಡ್ವಾ ಚಂದ ಇಸ್ಕೊಂಡಿಲ್ಲ, ಈಗ ಬೇಕಂದ್ರ ಬೇಕ್ ನೋಡಪ್ಪ ನಂಗ.
ಏ ಹಂಗ ಅಂತೇವ್ ಬಿಡ್ಲಿಪ್ಪ, ನೀವು ಕೇಳಬಾರ್ದ ಅವಾಗ ನಾನು ಅಂತಿರ್ತಿ.
ಕೊಡ್ತಿಲ್ಲ ರೊಕ್ಕ, ಬೇಕಂದ್ರ ಬೇಕ ಈಗ ನಾನು, ನನಗ್ ಗೊತ್ತಿಲ್ಲ.
ಏ ನೋಡ್ ದೋಸ್ತ, ನನ್ ಕಡೆ ಅಂತೂ ಒಂದ್ ರೂಪಾಯಿ ಇಲ್ಲ. ನನ್ ಹೊರಗ್ ಕಸ್ಕೊಂಡೆ ಅಂದ್ರು ನನ್ ಕಡೆ ಒಂದ್ ರೂಪಾಯಿ ಇಲ್ಲ ನೋಡ್ ದೋಸ್ತ.
ಹೋಗುವ ಹೆಂಗ್ ಇಸ್ಕೊಂಡ್ ಹೋದಿ ನನ್ ಕಡೆ?
ಏ ನನ್ ಕಡೆ ಇಲ್ಲ ದೋಸ್ತ.
ಬೇಕ್ಲೇ ಈಗ?
ಏ ಇಲ್ಲ ದೋಸ್ತ, ಇಲ್ಲ.
ನಂಗ್ ಗೊತ್ತಿಲ್ಲ, ಇವತ್ ಬೇಕ್ ನಂಗ್ ರೊಕ್ಕ. ಎರಡ್ ಸಾವಿರ ರೂಪಾಯಿ ಹಂಗ್ ಇಸ್ಕೊಂಡ್ ಹೋಗಿ ಹಂಗ್ ತಂದ್ ಕೊಡ್ಬೇಕ್ ಇವತ್ ನೀ.
ಏ ಇಲ್ಲ ಬಿಡು ದೋಸ್ತ, ನನ್ ಕಡೆ ಇಲ್ಲ, ಬೇಡ.
ದೋಸ್ತ, ನಮ್ಮ ಅವನ್ ರೊಕ್ಕಲೆ ಕಂತ್ ತುಂಬಾ ಕೊಟ್ಟಾಳೆ, ಹೊರಗ ಹಾಕ್ಯಾಳೆ ನಮ್ಮ ನಂಗ. ಬಡ್ಡಿ ಕಟ್ಟಾರ್ಲಿ ಅವ್ರ. ನಮ್ಮ ಅವ್ವ ಹೊರಗ ಹಾಕ್ಯಾಳೆ. ಕೊಳ್ಳೆ, ಎರಡ್ ಸಾವಿರ ರೂಪಾಯಿ ಕೊಳ್ಳೆ.
ಎಂತೆಂತ ಭಿಕ್ಷುಕರು ಅದಾರಪ್ಪ ನಮ್ಮ ದೇಶದಾಗ. ಅವನ ಕಡೆ ಎದಕ್ ಕಾಲ್ ಬಿದ್ದ ಕೇಳಾತಿ ಅಷ್ಟ್ ರೊಕ್ಕ? ಅವನವ್ನ ಎಷ್ಟ್ ಆರಾಮ ಐತಿ.
ಬಾಲೇಲಿ
ಇಲ್ಲ, ಎದಕ್ ಕೊಡಾತಿಲೇ?
ನಾಯಿಲ ನಾಯಿಲ ಆರಾಮದೇನ್ಲಿ. ಅವನ ನನ್ ರೊಕ್ಕ ಇಸ್ಕೊಂಡವ, ನಾವ್ ಆರಾಮದಾನ. ನಮ್ಮವ್ವ ಕಂತ್ ತುಂಬಾ ಕೊಟ್ಟಿದ್ ರೊಕ್ಕ ಇನ್ನೂ ಕೊಡವಲ್ಲ. ನಾವ್ ತಗೊಂಡು ಮೂರ್ ತಿಂಗಳಾತ. ನೀ ಎಲ್ಲಿ ಹೊಂಟೆಲ್ ಹೋಗ್ಲಿ ಸುಮ್ನೆ ನಿನ್ ಕೆಲ್ಸಕ್ಕ. ಸುಳ್ಳು ಹೊಡ್ತಾ ತಿನ್ನಾಕ್ ಹೋಗ್ಬೇಡ. ಏ ಕೋಳೆ, ನನ್ ರೊಕ್ಕ ಕೊಳ್ಳೆ, ಬೇಕ್ ನನಗೀಗ.
ದೋಸ್ತ, ನನ್ ಕಡೆ ನನ್ ಕಡೆ ಇಲ್ಲ ದೋಸ್ತ.
ನಮ್ಮವ್ವ ಹೊರಗ ಹಾಕ್ಯಾಳ ನನಗ. ಬೇಕ್ಲೆ ಈಗ.
ದೋಸ್ತ, ನನ್ ಕಡೆ ಇಲ್ಲ.
ನಮ್ಮವ್ವ ನಂಗ್ ಮೂರ್ ತಿಂಗಳ ಹೊರಗ ಹಾಕ್ಯಾಳ. ಕೊಳ್ಳೆ.
ಇಲ್ಲ ದೋಸ್ತ, ಇಲ್ಲ.
ಕೊಳ್ಳೆ, ನನ್ ರೊಕ್ಕ ಕೊಳ್ಳೆ. ನಮ್ಮವ್ವ ಬಯಾತಾಳೆ.
ದೋಸ್ತ, ನನ್ ಕಡೆ ಇಲ್ಲ, ಕೇಳ್ಬೇಡ.
ಏ ಕೊಳ್ಳೆಪ್ಪ, ನಮ್ಮವ್ವ ಹೊರಗ ಹಾಕ್ಯಾಳ ನನಗ.
ಏ, ನನ್ ಕಡೆ ಇಲ್ಲ, ಸರ್ಲೆ.
ಇಂತ ಮಕ್ಳಿಗೆ ರೊಕ್ಕ ಕೊಟ್ಟೆ ಅವನು ನಮ್ ಕಾಲ್ಮರಿಗೆ ನಮ್ದ ಹಚ್ಕೊಂಡ್ ಹೊಡ್ಕೋಬೇಕು ನೋಡ್.
ಒಂದ್ ರೀಲ್ ಮಾಡ್ಬೇಕು ಸ್ವಲ್ಪ ಕ್ಯಾಮ್ರಾ ಇದೆ. ಇದು ಇದು ಬ್ಯಾಕ್ಗ್ರೌಂಡ್ ಹಿಂಗ ಕರೆಕ್ಟ್ ಬರ್ಬೇಕು ನೋಡ.
ರೀಲ್ಸ್ ಮಾಡಾತಾನ ಇಲ್ಲಿ ಇವ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಿನ್ನೊಬ್ರು ನಮ್ಗ ಕಮೆಂಟ್ ಹಾಕಿದ್ರ, ಅಣ್ಣ ಒಂದ್ ಐದ್ನೂರ್ ರೂಪಾಯಿ ಇದ್ರ ಫೋನ್ ಪೇ ಮಾಡ, ಆ, ನಮ್ಮ ಮಮ್ಮಿಗೆ ಒಂದ್ ಹಾಫ್ ಗೋಬಿ ಕೊಡ್ಸೋಣ ಅಂತಂದಿದ್ದ. ಆ, ನಿಮ್ಗ ಕಮೆಂಟ್ ಅಲ್ಲಿ ತೋರಿಸ್ತೀನಿ. ಆ, ನೋಡೋಣ, ನಿನ್ಗ ಐದ್ನೂರ್ ರೂಪಾಯಿ ಫೋನ್ ಪೇ ಹಾಕತ್ತೀನಿ. ಹಾ, ನೋಡಿಲ್ಲ, ಐದ್ನೂರ್ ರೂಪಾಯಿ ಫೋನ್ ಪೇನು ಹಾಕೀನಿ. ನೀನ್ ನಿಮ್ಮ ಮಮ್ಮಿಗೆ ಒಂದ್ ಹಾಫ್ ಗೋಬಿ ಕೊಡ್ಸ, ಆಮೇಲೆ ಒಂದ್ ರೇಷ್ಮೆ ಸೀರೆ ತಂದ್ ಕೊಡ, ಹಂಗ ಒಂದ್ ಬಿ ಎಂ ಡಬ್ಲ್ಯೂ ಕಾರ್ ಕೊಡ ತಂದ್ ಕೊಡ. ಆ, ಮತ್ ಈ ತರ ಸಮಾಜ ಸೇವೆ ನಾವೆಲ್ಲ ಮಾಡ್ತೀವಿ. ನಮ್ಮ ಅಕೌಂಟ್ಗೆಲ್ಲ ಫಾಲೋ ಮಾಡ್ರಿಪ್ಪ. ಸ ಹಾ, ಕಟ್ ಮಾಡ್, ಕಟ್.
ಮಗನ, ನನ್ ರೊಕ್ಕ ಕೊಡ್ದು ಇಟ್ಕೊಂಡಿಲ್ಲೇ ರೀಲ್ಸ್ ಮಾಡತ್ತಿ ಗೂಗಲ್ ಪೇ ಫೋನ್ ಪೇ ಅಂತ ಹೇಳಿ. ಮೊದ್ಲು ನನ್ ರೊಕ್ಕ ಕೊಡ್ಲೆ, ಆಮೇಲೆ ಫೋನ್ ಪೇ ಮಾಡುವಂತೆ.
ದೋಸ್ತ, ದೋಸ್ತ.
ಹಾ, ಗೋಬಿ ತಿನ್ನ, ಬಿ ಎಂ ಡಬ್ಲ್ಯೂ ಕಾರ್ ಕೊಡ್ಸ, ಪಿಕ್ಚರ್ ಪಿಕ್ಚರ್ ಮತ್ ಪಿಕ್ಚರ್ ತೋರ್ಸ ನನ್.